ಬಾನದ ನುಡಿ ಮುದುಗೇನದ ನಡೆ.
ಪಂಪನ ಒಂಪು ತುಳು ಬಾಸೆಗ್ ಸಂಪ್. 10ನೇ ಶತಮಾನದ ಕವಿ ಪಂಪೆ ಕನ್ನಡ ಸಾಹಿತ್ಯ ಲೋಕಗೂ ಜೂವ ಕುರ್ತಿನ ನರಕವಿ. ದಾಯಪಂಡ ಕನ್ನಡ ಬಾಸೆದ ನರ ನರತ್ತ ಉಲಾಯಿ ಪೊಗ್ಗುದು ಸುಯಿಲು ದಿಂಜಾಯಿ ಪಂಪೆ ಆನಿದ ಕಾಲುಡೆ ಮಾನವ ಜಾತಿ ತಾನೊಂದೇ ಒಲಂ ಪನ್ಪಿ ಪಾತೆರೊಡು ಲೋಕಧರ್ಮದ ಸಾರ ಸತ್ಯೋನು ಸಾರ ಸತ್ವನು ಬೀರೊಡು ಬಿತ್ತಿನಾಯೆ. ಪಂಪ ಕವಿ ಆನಿದ ಕಾಲುಡು ಬಿತ್ತದಿ ಬಿತ್ತು ಆನಿಗ ಮಾತ್ರ ಕೊಡಿ ಕೊಡಿಪು ಆದು ಪೋತುಜಿ. ಇನಿವರೆ ಮುಟ್ಟಲ ಪಂಪನ ಹಳೆ ಕನ್ನಡದ ಸುಯಿಲದ ಸ್ವರ ಕನ್ನಡ ಬಾಸೆಗ್ ಮಾತ್ರತ್ ಅವು ತುಳು ಬಾಸೆದ ಮೆನ್ಕು ಬೊಳ್ಳಿಲೆಗ್ ಪೊರ್ಲು ಕೂಡಾದಡು ತಿರ್ಲು ದಿಂಜಾದಂಡು. ಉದೆಕ್ ಸಾಕ್ಷಿಯಾದ ಮರನಿ ತುಳುತ್ತ ಕನ್ನಡದ ಸಾಹಿತ್ಯ ಲೋಕದ ತಮೆರಿ ತಮ್ಮಲೆ ಕಡಲ ಕಡಪದ ದೇಶೊಲೆಡು ತುಳು ಕನ್ನಡ ಬಾಸೆನು ಪಲ್ಲೆಂಕಿಡು ತೂಂಕುಲೆಕ ಮಲ್ತಿನ ತುಳು ಕನ್ನಡ ಕುಲ ಕೋಟಿಗ್ ಪೆರ್ಮೆಡು ತೂಂಕಾಯಿನ ತುಳು ಬಾಸೆದ ಎಚ್ಚೆಲ್ಮೆಗ್ ಕಡೀರ ದೇಸೆಪಾಡಿನ ವಿಶ್ರಾಂತ ಕುಲಪತಿ ತುಳು ಕನ್ನಡ ಸಾಹಿತಿ ಡಾಕ್ಟರ್ ಶಿವರಾಮ ಕಾರಂತೆರಿಡ್ದು ಬೊಕ್ಕ ತುಳುನಾಡು ತುಯಿನ ಬಹುಭಾಷಾ ವಿದ್ವಾಂಸೆ ಸಾರಸ್ವತ ಲೋಕದ ಅಜಾತ ಶತ್ರು ಪ್ರೊಫೆಸರ್ BA ವಿವೇಕ ರೈಕ್ಲೆಗ್ ಒಲಿದು ಬತ್ತಿನ ಪಂಪ ಪ್ರಶಸ್ತಿ. ಒಂದು ಅರೆಗ್ ಮಾತ್ರ ಅತ್ತು ಇಡೀ ಕರ್ನಾಟಕಗೂ ತುಳುನಾಡಿಗೆ ತಿಕಿನ ಮಾನಾದಿಗೆ. ಯಾನು ಪ್ರೊಫೆಸರ್ BA Vivek ರೈಕ್ಲೇನೆ ಕರಿನ ನಲ್ಪ ವರ್ಷೊಡ್ದಿಂಚಿ ದಿಂಜ ಕೈತಲಡು ತೂವೊಂದು ಬತ್ತಿನಾಯಿ. ಬರವು, ಅಧ್ಯಯನ, ಅಧ್ಯಾಪನ, ಸಂಶೋಧನೆ ಈ ಕ್ಷೇತ್ರಲೆಡು ದಾದಾಂಡಲ ಇನಿಯಾನು ಆತೆ ಅಂದಾಂಡ ಅವು ಅರ್ನ ಶೈಕ್ಷಣಿಕ ಶಿಸ್ತುದ ನಿರೇಲಿಡು ಎಂದು ಪನರೆ ದಿಂಜ ಖುಷಿಯಾವೊಂದುಂಡು. ಸಾರತ್ತ ವರ್ಮನುತ್ತ ಎನ್ಪತ್ತ ಎಡ್ಮ ಸೋನ್ಪೋಡು ಮಂಗಳೂರು ವಿಶ್ವವಿದ್ಯಾನಿಲಯದ ಕನ್ನಡ ವಿಭಾಗೊಡು ರಡ್ಡು ವರ್ಷ ಆರ್ನ ವಿದ್ಯಾರ್ಥಿಯಾದ ಕಲ್ಪುನ ಭಾಗ್ಯ ಎನ್ನವು. ಐಡ್ದು ಬೊಕ್ಕ ಪೆರಡೆದ ಬೆರಿತ್ತ ಕಿನ್ನಿದಂಚ ಇನಿ ಮುಟ್ಟಲ ಆರ್ನ ಬೆರಿ ಬುಡ್ತುಜಿ. 7 ವರ್ಷ ಎನ್ನ ಜಾನಪದ ಶಬ್ದಶಕ್ತಿ ಸಂಶೋಧನಾ ಪ್ರಬಂಧ ಡಾಕ್ಟರೇಟ್ ಥೀಸಿಸ್ಗೆ ಮಾರ್ಗದರ್ಶಕರಾದ ಎನನು ಬೆನ್ಪಾದಿನ ನೆಂಪಾನಗ ಪಂಪನ ಪಾತೆರ ನೆಂಪಾಪುಂಡು. ನೆನೆಯದಿರಣ್ಣ ಸಂಶೋಧನಾ ಶಿಸ್ತುವಿನೊಳ್ ಪೆರರಾರುಮನ್ ಒಂದೇ ಚಿತ್ತದಿ ನೆನೆವೊಡೆ ಪ್ರೊಫೆಸರ್ ವಿವೇಕರಯ್ಯವರ ನೆನೆ. ಅವರ ಶಿಸ್ತು ಕಣ್ಣಿನ ಗಸ್ತು ಗಂಭೀರ ಸ್ವರವೇ ಭಾರವಾಗಿ ಸುಸ್ತು. ಬಹುಶಃ ಪಂಪೆನೇ ಆರ್ನ ಮೆಯ್ಯಾರೆ ಬರ್ಪೆನ ದಾನ್ನ. ಕನ್ನಡ ಕ್ಲಾಸ್ಡ್ ಪಂಪನ ಭಾರತ ಪಾಠ ಮಲ್ಪರೆ ಶುರು ಮಲ್ತೆರ್ಡ ಐಕ್ ಪಿರಿಯೇ ಇಜ್ಜಿ. 9 ಗಂಟೆಡ್ದು 12 ಗಂಟೆ ಮುಟ್ಟಲ ಬುಡಂದೆ ಪೋಪುಂಡು. ಕೇನುನ ಕೆಬಿಕ್ಕುಲು ತೂಪಿನ ಕಣ್ಣುಲು ಅಂಚಿಂಚಿ ಪಿಜಿರಂದು ಅಕೇರಿಗೆ ಉಂತಾರೆ ಅನಗ ಮೋನೆದುಲೈದ ಮೋನೆಡು ಪೊರ್ಲುದ ಅಪೂರ್ಪದ ತೆಲಿಕೆ. ಒಂಜಿ ಗಂಟೆದ ಪಾಟೊಡೆ ಮೇನೀರು ಎರ್ಕುನವು ಪ್ರೊಫೆಸರ್ ಮಲ್ಪುನ ಪಂಪನ ವಿಕ್ರಮಾರ್ಜುನ ವಿಜಯೊಡು ಅರ್ಜುನೆ ತೀರ್ಥಯಾತ್ರೆಗೆ ಪೋಪಿನ ಬರೊಟ್ಟು ಮೇನೀರೇ ಮಾಯಾದು ಪೋಪುಂಡು. ಅಂಚಿನ ಪಾಠದ ದಿನ ನನ ತಿಕ್ಕರೆ ಉಂಡಾ. ಪಂಪನ ಕರ್ನಾಟಕೊಡ್ದು ಜರ್ಮನಿ ಮುಟ್ಟ ತಿರ್ಗಾಯಿನ ಪ್ರೊಫೆಸರ್ಗ್ ಪಂಪನ ಪುದರ್ದ ಪ್ರಶಸ್ತಿ ಯಾಪನೇ ತಿಕ್ಕೊಡಿತ್ತಂಡು. ಏರಿಯ ಅಂಕಣಗಾರೆ ರಂಗಭೂಮಿ ಗುರಿಕಾರೆ ಡಾಕ್ಟರ್ ನಾ ದಾಮೋದರ ಶೆಟ್ರು ಒಂಜಿ ಬರವುಡು ಪಂತೇರು. ಸಾಹಿತ್ಯ ಲೋಕದ ಮಿನುಗು ನಕ್ಷತ್ರ ಬಿ.ಎ. ವಿವೇಕರಯ್ಯವರಿಗೆ ಒಲಿದ ಪಂಪ ಪ್ರಶಸ್ತಿ ಇದು ಕನ್ನಡ ಸಾಹಿತ್ಯ ಲೋಕದ ಮಹತ್ತರ ಪ್ರಶಸ್ತಿ. ಆದಿಕವಿ ಪಂಪನ ಹೆಸರಿನಲ್ಲಿ ಕರ್ನಾಟಕ ಸರ್ಕಾರ ಕೊಡಮಾಡುವ ಪ್ರಶಸ್ತಿ ಈ ವರ್ಷ ರೈಯವರಿಗೆ ದೊರೆತಿರುವುದು ಕನ್ನಡ ಸಾರಸ್ವತ ಲೋಕದ ಮಹತ್ವವನ್ನು ಹೆಚ್ಚಿಸಿದೆ. ಪ್ರೊಫೆಸರ್ ಬಿ.ಎ. ವಿವೇಕ ರೈಕಲ್ನ ಬದುಕು ಬರವುದ ನಡೆನು ಪನರೆ ಪೋಂಡ 10 ಗೇನದ ನಡೆಯಾವಂದು. ದಕ್ಷಿಣ ಕನ್ನಡ ಜಿಲ್ಲೆದ ಪುತ್ತೂರುದ ಪತ್ರಕರ್ತೆ ಅಗ್ರಾಳ ಪುರಂದರ ರೈಕುಲು ವಿವೇಕ ರೈಕಲ್ನ ಅಮ್ಮೇರು. ಬಾಲೆಪುಟಿನ ಪಗ ತನ್ನ ಮಿತ್ರೆ ಕೋಟ ಶಿವರಾಮ ಕಾರಂತೆರಡ ಕೇಂಡೇರ್ಗೆ ಎನ್ನ ಮಗಕ್ ವಿವೇಕಾನಂದೇ ಪಣದು ಪುದರು ದೀಂಡ ಎಂಚ ಐಕ್ ಕಾರಂತೆರು ಪಂಡೇರ್ಗೆ ವಿವೇಕ ಪಣದು ದೀಲೆ ಆನಂದೇ ಬೆರಿಯೇನೆ ಬರ್ಪೆ. ಅಂಚ ವಿವೇಕ ರೈಕುಲು ತನ್ನ 54 ವರ್ಷದ ಶಿಕ್ಷಣ ಸೇವೆದ ಪೊರ್ತುಡು ಪೋಯಿನಲ್ಪ ಪೂರ ಆನಂದನೆ. ಇನಿಕ್ಕಲ ಅರೆಡ ಪಾತೆರುನ ಆನಂದ ಅವು ಸ್ವರ್ಗ ಸುಖ. ಒಲ್ಪಲ ತನ್ನ ಗಂಭೀರದ ಗುಟ್ಟು ಬುಡಂದಿನ, ಏರೆಗಲ ಅರ್ಥ ಮಲ್ಪರೆ ಆವಂದಿನ, ಏತೇ ಮಲ್ಲ ಎತ್ತರದ ಹುದ್ದೆಗ್ ಪೊಂಡಲ ಆಜೆಕ್ ಏರಂದಿನ ಮೂಜೆಕ್ ತಗ್ಗಂದಿನ, ಪೋಯಿ ತಾದಿದ ಮುಟ್ಟುನು ಮದಪಂದಿನ ವ್ಯಕ್ತಿತ್ವ ಅವು ತುಳುನಾಡದ ಪಂಪೆ ಪ್ರೊಫೆಸರ್ ವಿವೇಕ್ ರೈಕಲ್. ನಾವು ಮಂಗಳೂರು ವಿಶ್ವವಿದ್ಯಾನಿಲಯಡು 34 ವರ್ಷ ಕನ್ನಡ ವಿಭಾಗಡು ಸೇವೆ ಮಲ್ತದ ಯೂನಿವರ್ಸಿಟಿದ ಬೆತೆ ಬೇತೆ ಜಬದಾರಿಲೇನು ದೆತೊಂದು ಕನ್ನಡ ವಿಭಾಗನು ಮಾತ್ರ ಅತ್ತು ಕಡೀರ ಕಾಲೋಡು ವಿಶ್ವವಿದ್ಯಾನಿಲಯನು ಕಟ್ಟುನ ಕೆಲಸ ಮಲ್ತದ ಅವೇ ಪೊರ್ತುಡು ತುಳು ಜಾನಪದ ಸಾಹಿತ್ಯ ಪನ್ಪಿ ಕಡೀರ ಸಂಶೋಧನೆ ಮಲ್ತದು ತುಳು ಸಂಶೋಧನಾ ಸಾಹಿತ್ಯಗೂ ಪಂಚಾಂಗ ಪಾಡಿನಾರ್. ಕರ್ನಾಟಕ ತುಳು ಸಾಹಿತ್ಯ ಅಕಾಡೆಮಿದ ಕಡೀರ ಗುರ್ಕಾರೆ ಆದ ಅಟ್ಟೆ ನೇಯ್ದು ಪೊಟ್ಟೆ ದಿಂಜಾದು ಮುಟ್ಟೆ ಕುಲ್ಲಾದಿನಾರ್. 2004 2007 ಮುಟ್ಟ ಹಂಪೆ ಕನ್ನಡ ವಿಶ್ವವಿದ್ಯಾನಿಲಯಡು ಕುಲಪತಿಯಾದ ಮೆಂಚಿನಾರು. ಕರ್ನಾಟಕ ಮುಕ್ತ ವಿಶ್ವವಿದ್ಯಾನಿಲಯದ ಕುಲಪತಿಯಾದ 2009 ಮುಟ್ಟ ತನ್ನ ಜ್ಞಾನದ ಆಯೋನು ಕುರಿನಾರು ಅವು ಪ್ರೊಫೆಸರ್ BA Viveka ರೈಕುಲು. ಕರ್ನಾಟಕ ಸರ್ಕಾರ 1987 ಪಂಪ ಪ್ರಶಸ್ತಿದ ಪರಂಪರೆನು ಶುರು ಮಲ್ತಂಡು. ಕಡೀರ ಪ್ರಶಸ್ತಿನ ದೆತೊಂದಿನಾರು ಕನ್ನಡದ ಜ್ಞಾನಪೀಠ ಪ್ರಶಸ್ತಿಗೆ ಕಡೀರ ಮುಟ್ಟುದೀತಿನ ಕುವೆಂಪು. ಐಡ್ದು ಬೊಕ್ಕ ತೀನಂ ಶ್ರೀಕಂಠಯ್ಯರು. ಡಾಕ್ಟರ್ ಶಿವರಾಮ ಕಾರಂತೆರೆಗೆ ಬೊಕ್ಕ ತಿಕಂಡು. ಬೂಸನೂರು ಮಠ, ಪೂತಿ ನರಸಿಂಹಾಚಾರ್, ಗೋಪಾಲಕೃಷ್ಣ ಅಡಿಗೇರು, ಸೇಡಿಯಾಪು ಕೃಷ್ಣ ಭಟ್ರು, KS Narasimhaswamy, ಅಂಚೆನೆ ಹಂಪ ನಾಗರಾಜಯ್ಯ, ಸಾರತ್ತ ವರ್ಮನೂತ್ತ ಸೊನ್ಪತ್ತ ಐನೆಟ್ಟು MM ಕಲಬುರ್ಗಿ. ಪೋಯಿ ವರ್ಷ 37ನೇ ಪಂಪ ಪ್ರಶಸ್ತಿ ನಾ ಡಿಸೋಜರೆಗೆ ಸಂದದುಂಡು. ಈ ವರ್ಷ ಕರ್ನಾಟಕ ಸರ್ಕಾರ ತುಳುನಾಡುದ ವಿದ್ವತ್ ಲೋಕೋಡು ಎತ್ತರದ ಮಿತ್ತರದ ಕುಡ್ಲಾಡ್ದು ಜರ್ಮನಿ ಜಪಾನ್ ಮುಟ್ಟ ಪಂಪನು ಮೆಂಚಾದಿನ 34 ವರ್ಷ ಕನ್ನಡ ವಿಭಾಗೋಡು ಪಂಪನ ಭಾರತ ಬೊಕ್ಕ ಆದಿಪುರಾಣನು ಪಾಠ ಮಲ್ದಿನ ಪ್ರೊಫೆಸರ್ BA Vivek ರೈಕ್ಲೆಗೆ ಕೊರ್ತಿನವು ಪಂಪಗ್ಲ ತುಳುವೆರೆಗಲ ಸಂದಿನ ಮಾನಾದಿಗೆ. ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಮಂಗಳೂರು ವಿಶ್ವವಿದ್ಯಾನಿಲಯ ಗೌರವ ಡಾಕ್ಟರೇಟ್, ಮಾಸ್ತಿ ಪ್ರಶಸ್ತಿ, ಶ್ರೀ ಸಾಹಿತ್ಯ ಪ್ರಶಸ್ತಿ, ಜಿ ಶಂಪ ಜಾನಪದ ಪ್ರಶಸ್ತಿ, ಜಾನಪದ ಅಕಾಡೆಮಿದ ಜಾನಪದ ತಜ್ಞ ಪ್ರಶಸ್ತಿ, ತುಳು ಸಾಹಿತ್ಯ ಅಕಾಡೆಮಿದ ಗೌರವ ಪ್ರಶಸ್ತಿ ಇಂಚ ಪ್ರಶಸ್ತಿದ ಮಾಲೇನೆ ಆರ್ನ ಕೆಕ್ಕಿಲಿನ ನಾಡೊಂದು ಬೈದುಂಡು. ಆತೆ ಅತ್ತು ಕರ್ನಾಟಕ ದೇಸಿ ಸಮ್ಮೇಳನ, ಜಾನಪದ ಸಮ್ಮೇಳನ, ಸಂಸ್ಕೃತಿ ಸಮ್ಮೇಳನ, ಆಳ್ವಾಸ್ ವಿಶ್ವ ನುಡಿಸಿರಿ ಸಮ್ಮೇಳನದಂಚಿನ ಎತ್ತರದ ಮಣೆಟ್ಟು ಅಧ್ಯಕ್ಷ ಸ್ಥಾನ ವಿವೇಕ ರೈಕ್ಲೆಗೆ ಒಲಿದು ಬೈದುಂಡು. ಅಂಚಾದ ಅರೆಗೆ ತಿಕಿನ ಪಂಪ ಪ್ರಶಸ್ತಿ ಅವು ತಿಕ್ಕೋಡಾಯಿನನೆ ಪನ್ಪಿನವು ಲೋಕಸತ್ಯ. 2009 ಕುಲಪತಿ ಜಬದಾರಿನ ಬುಡ್ದು ಕನ್ನಡದ ಬೇಲೆ ಮಲ್ಪರೆ ಆರು ಪೋಯಿನಿ ಜರ್ಮನಿದ ಯೂತ್ಬುರ್ಗ್ ಯೂನಿವರ್ಸಿಟಿಗೆ. ಅಲ್ಪದ ವಿದ್ಯಾರ್ಥಿಲೆಗೆ 3 ವರ್ಷ ಕನ್ನಡ ಸಾಹಿತ್ಯ ಕಲ್ಪಾಯರು. ನಮ್ಮ ಪಂಪೆ, ರನ್ನೆ, ಜನ್ನೆ, ಕುಮಾರವ್ಯಾಸೆ, ರಾಘವಾಂಕೆ ಅಲ್ತಕಲೆಗಲ ಕೈತಲಾಯಿರು. ಭೂತಾರಾಧನೆ, ತುಳುವ ಸಂಸ್ಕೃತಿ, ಜಾನಪದ ವಿಷಯದ ಉಪನ್ಯಾಸ ಕೊರ್ಪಿನ ವಿವೇಕ ರೈಕುಲು ನಮ್ಮ ತುಳುವೆರು ಕನ್ನಡಿಗೆರು ಪೆರ್ಮೆಡು ತೂಪಿನಂಚ ಜರ್ಮನಿಡು ವಿದ್ಯಾರ್ಥಿಲೇನು ಕನ್ನಡೊಡು ತಯಾರು ಮಲ್ತೇರು. ಇನಿಗಿಲ ಜರ್ಮನಿಡ್ದು ಎತೋ ವಿದ್ಯಾರ್ಥಿಲು ಬತದು ರೈಕ್ಲೆಗ್ ತಿಕ್ಕದು ಆರ್ನ ಮಾರ್ಗದರ್ಶನ ದೆತೊಂದು ಕ್ಷೇತ್ರ ಕಾರ್ಯ ಮಲ್ತೊಂದುಲ್ಲೇರು ಪನ್ಪಿನವು ನಮ್ಮ ತುಳುನಾಡುಗೊಂಜಿ ಮಲ್ಲ ಪೆರ್ಮೆ. ಇನಿ ಆರು ಜರ್ಮನಿನ ಬುಡ್ದು ಬತದುಪ್ಪು ಆಂಡ ಅರೇನು ಜರ್ಮನಿ ಬುಡ್ತುಜಿ. ಜರ್ಮನಿದ ವ್ಯೂತ್ಬುರ್ಗ್ ಯೂನಿವರ್ಸಿಟಿದ ಇಂಡಾಲಜಿ ವಿಭಾಗಡು ಯುರೋಪಿಯನ್ನೆರೆಗಾದ ಕನ್ನಡ ಬೇಸಿಗೆ ಶಿಬಿರ ನಡಪಾವೊಂದುಲ್ಲೇರು. ವರ್ಷೊಡ್ದು ವರ್ಷ ಜೋಕುಲು ಹೆಚ್ಚಾವೊಂದುಲ್ಲೇರು. ಪಂಡ ಲೋಕ ಸಾಹಿತ್ಯಗೂ ಪ್ರೊಫೆಸರ್ BA Vivek ರೈಕ್ಲೆನ ಕೊಡುಗೆ ಅವು ಲೋಕ ಮದಪಂದಿನ ನೆಂಪು. ಅಧ್ಯಯನೋಡು, ಅಧ್ಯಾಪನೋಡು, ಬರವುಲೆಡು, ಅನುವಾದೋಡು, ಮಾತಾ ಕ್ಷೇತ್ರಲೆಡ್ಲ ನಮ್ಮ ಕನ್ನಡ ಬೊಕ್ಕ ತುಳುತ್ತ ಪೆರ್ಮೆನು ಲೋಕದ ಕಣ್ಣಿಗೆ ತೋಜಾದಿನಾರು ಪ್ರೊಫೆಸರ್ BA Vivek ರೈಕುಲು. ಅರೆಗ್ ಒಲಿನ ಪಂಪ ಪ್ರಶಸ್ತಿ ಪಂಪನ ಒಂಪುಲ ಅಂದ್ ಲೋಕ ಸಾಹಿತ್ಯದ ಸಂಪುಲ ಅಂದ್.
ಬಾನದ ನುಡಿ ಮುದುಗೇನದ ನಡೆ.